ಯಾವುದನ್ನು ಆಜ್ಯ ಅಂತ ಕರಿತೀವಿ ಆಜ್ಯದ ಮಹತ್ವವೇನು ಹಾಲು ಕರಿತೀರ ನೀವು ಹಾಲನ್ನು ಕರಿತೀರ ಅದರ ಆಯುಷ್ಯ ಎಷ್ಟು ಹಾಲಿನ ಆಯುಷ್ಯ ಹಾಲು ಕರೆದಾಗ ಆಯುಷ್ಯ ಎಷ್ಟು ಹನ್ನೆರಡು ಗಂಟೆ ಹಾಲು ಕರೆದ ಹನ್ನೆರಡು ಗಂಟೆ ಮೇಲೆ ಅದು ಕೆಟ್ಟು ಹೋಗ್ತದೆ ಅದು ಹಾಳಾಗಿ ಹೋಗ್ತದೆ ಉಪಯೋಗಕ್ಕೆ ಬರೋದಿಲ್ಲ ಮನುಷ್ಯ ಭಾಳ ಬುದ್ಧಿವಂತ ಈ ಹಾಲನ್ನು ಕೆಡ್ದಾಗೆಟ್ಕಂಡು ನಾನು ಉಪಯೋಗ ಮಾಡಬೇಕು ಅಂತಾನೆ ಅವನೇನು ಮಾಡ್ತಾನೆ ನೀವೇನು ಮಾಡ್ತೀನಿ ಬೆಂಕಿ ಹಾಕ್ತೀರಾ ಅಂದರೆ ಹಾಲನ್ನು ಕಾಯಿಸ್ತೀರಾ ಹಾಲನ್ನು ಕಾಯಿಸ್ತೀರ ಕೆಂಪು ಕಾದ ಮೇಲೆ ಆರಿಸಿ ಅದಕ್ಕೆ ಹೆಪ್ಪು ಹಾಕ್ತೀರಾ ಹುಳಿ ಹಾಕ್ತೀರಾ ಅದೇನಾಯಿತು ಮೊಸರಾಯಿತು ಹಾಲಿನ ಆಯುಷು ಹನ್ನೆರಡು ಗಂಟೆ ಮೊಸರಾದ ಕೂಡಲೇ ಇಪ್ಪತ್ನಾಲ್ಕು ಗಂಟೆ ಯಾತ್ರೆಯಿಂದ ಆಯಿತು ಬೆಂಕಿಯ ಸಂಸ್ಕಾರದಿಂದ ಹಾಲು ಎಪ್ಪಾಗಿ ಮೊಸರಾಯಿತು ಮೊಸರು ಇಪ್ಪತ್ನಾಲ್ಕು ಗಂಟೆ ಇರ್ತದೆ ಅತ್ತೇನಾಯಿತು ಅದಕ್ಕೆ ಮಂಥನ ಮಾಡಿದ ಮನುಷ್ಯ ಕಡದ ಅದಕ್ಕೆ ಚಲೆಯನ್ನು ಕೊಟ್ಟ ಆವಾಗ ಬೆಣ್ಣೆ ಆಯಿತು ಮಜ್ಜಿಗೆ ಆಯಿತು ಬೆಣ್ಣೆ ಆಯುಷ್ ಮಜ್ಜಿಗೆ ಆಯುಷ್ ಮಜ್ಜಿಗೆ ಆಯಸ್ಸು ಎರಡು ದಿನ ಒಂದು ದಿನ ಸಿಹಿ ಮಜ್ಜಿಗೆ ಅಂತಾರೆ ಎರಡನೇ ದಿನ ಹುಳಿ ಮಜ್ಜಿಗೆ ಅಂತಾರೆ ಹುಳಿ ಮಜ್ಜಿಗೆಯನ್ನು ಅನೇಕ ಕಾಯಿಲೆಗಳು ಉಪಯೋಗ ಮಾಡ್ತಾರೆ ಪ್ರಾಣಿಗಳಿಗೆ ಎಲ್ಲರೂ ಈ ಬೆಣ್ಣೆ ಆಯುಷ್ ಈ ಬೆಣ್ಣೆ ಆಯಸ್ಸು ಒಂದು ವಾರ ಇದನ್ನು ನವನೀತ ಅಂತ ಕರೀತಾರೆ ಒಂಬತ್ತು ಕಾಯಿಲೆಗಳನ್ನು ಹುಷಾರು ಮಾಡತಕ್ಕಂಥ ಶಕ್ತಿ ಇದು ನವ ಬೆನ್ನೆ ಇರ್ತದೆ ಬೆನ್ನೆಲ್ಲಿ ಹೆಂಗೆ ಬಂತು ಬೆಣ್ಣೆಯಲ್ಲಿ ಹೆಂಗೆ ಶಕ್ತಿ ಅಂದರೆ ಹಸು ಹಾಲಂತ ಅಂತ ತಿಂತದೆ ಕಾಡಿಗೆ ಹೋಗ್ತದೆ ನೆಡದಾಡ್ತದೆ ಆ ತಿಂದು ಬಂದು ಹಾಲನ್ನು ಕೊಡ್ತದೆ ನೀವು ಮೊಸರು ಮಾಡಿ ಎಪ್ಪಾಕಿ ಬೆಣ್ಣೆ ಮಾಡಿ ನೋಡಿ ಇಲ್ಲೇ ಗಿಡಮೂಲಿಕೆ ಬಂತು ಹಸುವಿನಲ್ಲಿಯೂ ಯೂಸಿದ ಗಿಡಮೂಲಿಕೆ ಬಂತು ಆ ಹುಲ್ಲನ್ನು ತಿನ್ನುದರಿಂದ ಅದು ಬೆಣ್ಣೆ ಹಾಲು ಪರಿವರ್ತನೆ ಆಯಿತು ಈ ಬೆಣ್ಣೆ ಒಂದು ವಾರ ಆದಮೇಲೆ ಮತ್ತೇನು ಮಾಡ್ತಾನೆ ಮನುಷ್ಯ ತುಪ್ಪ ಮಾಡ್ತಾನೆ ಅದನ್ನು ಕಾಯಿಸಿ ಅದಕ್ಕೆ ತುಪ್ಪ ಮಾಡ್ತಾನೆ ತುಪ್ಪದ ಆಯಸ್ಸೆಷ್ಟು ಒಂದು ನೂರು ವರ್ಷ ನೋಡಿ ಹನ್ನೆರಡು ಗಂಟೆ ಹಾಲು ಸಂಸ್ಕಾರದಿಂದ ಏನಾಯಿತು ತುಪ್ಪು ಆಯಿತು ಅದರ ಆಯುಷ್ಯು ನೂರವರೆ ಕ್ರೂರವಾದ ಪ್ರಾಣಿಗಳಿರ್ತವೆ ಆ ಪ್ರಾಣಿಗಳು ಸಹಿತ ಮನುಷ್ಯನನ್ನು ಹಿಂಸೆ ಮಾಡಲ್ಲ ಈ ಯಜ್ಞ ಮಾಡೋದರಿಂದ ಹೋಮ ಮಾಡೋದರಿಂದ ಆ ಬಂದ ಧೂಮದಿಂದ ಮನಸ್ಸು ಪರಿವರ್ತನೆಯಾಗಿ ಶಾಂತ ಸ್ವಭಾವಕ್ಕೆ ಬರ್ತವೆ ಆವಾಗ ಮನುಷ್ಯನೊಂದಿಗೆ ಅವು ಸ್ನೇಹಿಗಳು ಆಗ್ತವೆ ಅನೇಕ ಕಥೆಗಳನ್ನು ಕೇಳಿದ್ದೀವಿ ಸ್ವಾಮಿಗಳಿದ್ದರು ಅಲ್ಲಿ ಹುಲಿ ಬರ್ತಾ ಇತ್ತು ಸಿಂಹ ಬರ್ತಾ ಇತ್ತು ಹುಲಿ ಮೇಲೆ ಸ್ವಾಮಿಗಳು ಹೋಗ್ತಾ ಇದ್ದರು ಅಂದರೆ ಯಜ್ಞ ಯಾಗಾದಿಗಳ ಫಲದಿಂದ ಬರುವಂಥ ಹೋಮಾದಿಗಳ ಧೂಮದಿಂದ ಅವು ಮನಃಶಾಂತಿ ಶಾಂತಿ ಇತ್ತು ಗುರುಹೃತ್ವವನ್ನು ಕಳ್ಕೊಳ್ತಾ ಇದ್ದವು ಒಂದು ಚಿಂತನೆ ಆ ನಂತರ ರಾಜರು ಮಹಾರಾಜಗಳು ಇವತ್ತಿನ ರಾಜರಿಗೆ ಹತ್ತು ರೂಪಾಯಿ ಕೊಡೋ ಶಕ್ತಿ ಇಲ್ಲ ಸರ್ಕಾರದನ್ನ ಆವತ್ತಿನ ರಾಜರುಗಳಿಗೆ ತಲೆಯನ್ನು ಕಡಿಸುವಷ್ಟ ಶಕ್ತಿ ಇತ್ತು ಇದ್ದಲ್ಲೇ ಆದೇಶ ಕೊಡದೆ ತಲೆ ಕಟ್ಟು ಮಾಡುವಂತಿದ್ದ ಅವನು ಅಂತಹ ಶಕ್ತಿ ಅವನಿಗಿತ್ತು ಸಾರ್ವಭೌಮಿತ್ತು ಅಂಥವ್ರು ಏನು ಮಾಡ್ತಾಯಿದ್ರು ನಾರಗುಡಿಯಲ್ಲಿ ಬರಿಗಾಲಿನಲ್ಲಿ ಕಾಡಿಗೋಗಿ ಆಶ್ರಮಕ್ಕೆ ಹೋಗಿ ಋಷಿಗಳ ಮುನಿಗಳಿಗೆ ಶಿರವಾಗಿ ಆ ಅಗ್ನಿ ಹೋಮದಲ್ಲಿ ಪಾಲ್ಗೊಂಡು ಸುಭಕ್ಷೆಯನ್ನು ಬೇಡ್ತಾಯಿದ್ದರು ನಾಡಿನ ಸುಖವನ್ನು ಬೇಡ್ತಾ ಇದ್ರು ಆಶೀರ್ವಾದಗಳು ಬರ್ತಾ ಇದ್ರು ಅಂದರೆ ಈ ಹೋಮಗಳು ಆಧ್ಯಾತ್ಮಿಕವಾಗಿ ಹೌದು ನಾಡಿಗೆ ಮಳೆ ಬೆಳೆ ರೋಗ ದೂರ ಮಾಡುವಂಥ ಆಯುಷ್ಯವನ್ನು ಕೊಡುವಂಥ ಶಕ್ತಿ ಹೌದು ಇಲ್ಲಿ ವಿಶೇಷವಾಗಿ ಆಜ್ಯ ಅಂತ ಬರ್ತದೆ ಆಜ್ಯ ಅದು ತುಪ್ಪ ಅಂತೇಳಿ ನಾನು ಬರ್ತಾ ಬೆಳಿಗ್ಗೆ ಆಗಲೇ ಹೇಳ್ತಾ ಇದ್ದೆ ನಮ್ಮ ಯಾವುದನ್ನು ಆಜ್ಯ ಅಂತ ಕರಿತೀವಿ ಆಜ್ಯದ ಮಹತ್ವವೇನು ಹಾಲು ಕರಿತೀರ ನೀವು ಹಾಲನ್ನು ಕರಿತೀರ ಅದರ ಆಯುಷ್ಯ ಎಷ್ಟು ಹಾಲಿನ ಆಯುಷ್ಯ ಹಾಲು ಕರೆದಾಗ ಆಯುಷ್ಯ ಎಷ್ಟು ಹನ್ನೆರಡು ಗಂಟೆ ಹಾಲು ಕರೆದ ಹನ್ನೆರಡು ಗಂಟೆ ಮೇಲೆ ಅದು ಕೆಟ್ಟು ಹೋಗ್ತದೆ ಅದು ಹಾಳಾಗಿ ಹೋಗ್ತದೆ ಉಪಯೋಗ ಬರೋದಿಲ್ಲ ಮನುಷ್ಯ ಭಾಳ ಬುದ್ಧಿವಂತ ಈ ಹಾಲನ್ನು ಕೆಡ್ದಾಗೆಟ್ಕಂಡು ನಾನು ಉಪಯೋಗ ಮಾಡಬೇಕು ಅಂತಾನೆ ಅವನೇನು ಮಾಡ್ತಾನೆ ನೀವೇನು ಮಾಡ್ತೀನಿ ಬೆಂಕಿ ಹಾಕ್ತೀರಾ ಅಂದರೆ ಹಾಲನ್ನು ಕಾಯಿಸ್ತೀರಾ ಹಾಲನ್ನು ಕಾಯಿಸ್ತೀರಾ ಕೆಂಪು ಕಾದ ಮೇಲೆ ಆರಿಸಿ ಅದಕ್ಕೆ ಹೆಪ್ಪು ಹಾಕ್ತೀರಾ ಹುಳಿ ಹಾಕ್ತೀರಾ ಅದೇನಾಯಿತು ಮೊಸರಾಯಿತು ಹಾಲಿನ ಆಯುಷು ಹನ್ನೆರಡು ಗಂಟೆ ಮೊಸರಾದ ಕೂಡ ಇಪ್ಪತ್ನಾಲ್ಕು ಗಂಟೆ ಯಾತ್ರೆಯಿಂದ ಆಯಿತು ಬೆಂಕಿಯ ಸಂಸ್ಕಾರದಿಂದ ಹಾಲು ಎಪ್ಪಾಗಿ ಮೊಸರಾಯಿತು ಮೊಸರು ಇಪ್ಪತ್ನಾಲ್ಕು ಗಂಟೆ ಇರ್ತದೆ ಅತ್ತೇನಾಯಿತು ಅದಕ್ಕೆ ಮಂಥನ ಮಾಡಿದ ಮನುಷ್ಯ ಕಡದ ಅದಕ್ಕೆ ಚಲೆಯನ್ನು ಕೊಟ್ಟ ಆವಾಗ ಬೆಣ್ಣೆ ಆಯಿತು ಮಜ್ಜಿಗೆ ಆಯಿತು ಬೆಣ್ಣೆ ಆಯುಷ್ಸೆಷ್ಟೋ ಮಜ್ಜಿಗೆ ಆಯುಷ್ ಮಜ್ಜಿಗೆ ಆಯಸ್ಸು ಎರಡು ದಿನ ಒಂದು ದಿನ ಸಿಹಿ ಮಜ್ಜಿಗೆ ಅಂತಾರೆ ಎರಡನೇ ದಿನ ಹುಳಿ ಮಜ್ಜಿಗೆ ಅಂತಾರೆ ಹುಳಿ ಮಜ್ಜಿಗೆಯನ್ನು ಅನೇಕ ರೀತಿಯ ಕಾಯಿಲೆಗಳು ಉಪಯೋಗ ಮಾಡ್ತಾರೆ ಪ್ರಾಣಿಗಳಿಗೆ ಎಲ್ಲರೂ ಈ ಬೆಣ್ಣೆ ಆಯುಷ್ಸೆಷ್ಟು ಈ ಬೆಣ್ಣೆ ಆಯಸ್ಸು ಒಂದು ವಾರ ಇದನ್ನು ನವನೀತ ಅಂತ ಕರೀತಾರೆ ಒಂಬತ್ತು ಕಾಯಿಲೆಗಳನ್ನು ಹುಷಾರು ಮಾಡತಕ್ಕಂಥ ಶಕ್ತಿ ಇದು ನವನ್ ಬೆನ್ನೆ ಇರ್ತದೆ ಬೆನ್ನೆಲೆ ಬಂತು ಬೆಣ್ಣೆಯಲ್ಲಿ ಹೆಂಗ ಶಕ್ತಿ ಇದ್ದರೆ ಹಸು ಹಾಲಂತ ಅಂತ ತಿಂತದೆ ಕಾಡಿಗೆ ಹೋಗ್ತದೆ ನಡೆದಾಡ್ತದೆ ಆ ತಿಂದು ಬಂದು ಹಾಲನ್ನು ಕೊಡ್ತದೆ ನೀವು ಮೊಸರು ಮಾಡಿ ಎಪ್ಪಾಕಿ ಬೆಣ್ಣೆ ಮಾಡಿ ನೋಡಿ ನೋಡಿ ಇಲ್ಲೂ ಗಿಡಮೂಲಿಕೆ ಬಂತು ಹಸುವಿನಲ್ಲಿ ಉಸಿದ ಗಿಡಮೂಲಿಕೆ ಬಂತು ಆ ಹುಲ್ಲನ್ನು ತಿನ್ನದ್ದರಿಂದ ಅದು ಬೆಣ್ಣೆ ಹಾಲು ಪರಿವರ್ತನೆ ಆಯಿತು ಈ ಬೆಣ್ಣೆ ಒಂದು ವಾರ ಆದಮೇಲೆ ಮತ್ತೇನು ಮಾಡ್ತಾನೆ ಮನುಷ್ಯ ತುಪ್ಪ ಮಾಡ್ತಾನೆ ಅದನ್ನು ಕಾಯಿಸಿ ಅದಕ್ಕೆ ತುಪ್ಪ ಮಾಡ್ತಾನೆ ತುಪ್ಪದ ಒಂದು ನೂರು ವರ್ಷ ನೋಡಿ ಹನ್ನೆರಡು ಗಂಟೆ ಹಾಲು ಸಂಸ್ಕಾರದಿಂದ ಏನಾಯಿತು ತುಪ್ಪು ಆಯಿತು ಅದರ ಆಯುಷು ನೂರು ವರ್ಷ ಆಯಿತು ಹಾಲಿನ ಆಯುಸ್ಸು ಹನ್ನೆರಡು ಗಂಟೆ ಆದರೂ ಸಂಸ್ಕಾರ ಬಲದಿಂದ ನೂರು ವರ್ಷದವರೆಗೂ ಹೋಯಿತು ಹಾಗೆ ಮನುಷ್ಯ ಬೆಳಿತಿರ ಹುಟ್ತಿರ ಬದುಕ್ತಿರ ಈ ಗಿಡಮೂಲಿಕೆಗಳ ಸಂಘದಿಂದ ಈ ಗಿಡಮೂಲಿಕೆಗಳ ಉಪಯೋಗದಿಂದ